ಎಂಕ್ಲೆ ಕಂಬಳ ಸ್ಟಾರ್ಟ್ ಆನಗ ಸುರುಕ್ ಬರ್ಪುನಕ್ಲೆ ಎಂಕ್ಲೆ ಪಂಡ ಏರು ಜಪ್ಪುಡು ಎಂಕ್ಲೆ ಫಸ್ಟ್. ಅಲ್ಪರ್ದ್ ಬರ ಸ್ಟಾರ್ಟ್ ಆಪುಂಡು. ಯಾನ್ 2021ಗು ಕಮಲ ಕ್ಷೇತ್ರ ಜಾಯ್ನ್ ಆದ. ನಾವೇ ಮೂಲ ಕಾರಣ ಕಮಲ ಕ್ಷೇತ್ರ ಬರ್ರೆ ರಾಜೀವ್ ಶೆಟ್ರು ಎಡ್ತುದಾರ್. ಹಿರಿಯರ nagri sankappa shetty, ಆಯ್ತು ಬೊಕ್ಕ ಶ್ರೀಧರಾಚಾರಿ ಸಾನೂರ್ ಇತ್ತೇರು. ಯಾನ್ ಬನ್ನಗ ಅಕ್ಲ ರಡ್ಡ್ ಜನ ಬರವಣಿಗೆ ಇತ್ತೇರು. ಅದಕ್ಕೆ ನೆಕ್ಸ್ಟ್ ಯಾನ್ ಬತ್ತೆ. ಅಪಗ ಬನ್ನಗ ಎಂಕ್ ಎಡ್ಡೆ ಸಹಕಾರ ಕೊಡ್ತೇವೆ.
ಆತ್ಮೀಯ ವೀಕ್ಷಕರೇ, ನಿಖಲ್ನ ಸಪೋರ್ಟ್ಗೂ ಉಡಲ್ದಿಂದಿನ ಸೊಲ್ಮೇಲು. ಎಂಗ್ಲ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಲ್ಪ್ಲೆ. ನಿಗ್ಲ ಸಬ್ಸ್ಕ್ರೈಬ್ ಮಲ್ತನ ನನಾತ ವಿಡಿಯೋ ಮಲ್ಪರೆ ಎಂಗ್ಲ ಉಮೇದ್ ಬರ್ಪುಂಡು. ವಾಯ್ಸ್ ಆಫ್ ಪುತ್ತೂರುದ ಮಾತಾ ವೀಕ್ಷಕರಿಗೆ ನಮಸ್ಕಾರ. ನಮೈನಿ ಪುತ್ತೂರುದ ಕೋಟಿ ಚೆನ್ನಯ ಜೋಡ್ಕರೆ ಕಂಬಳ ಕುಟಾಡುಲ್ಲ. ನಮ್ಮಟ್ಟುಗುಲ್ಲೇರ್ ಕಂಬಳಡ್ ಬರವಣಿಗೆ ವಿಭಾಗಡ್ ಸೇವೆ ಮಲ್ತೊಂದಿಪ್ಪುನಾರ್ ದಿನೇಶ್ ಕಕ್ಕೆಪದ ಉಳ್ಳೇರು. ಮೂಲತಃ ಕಕ್ಕೆಪದವದಾರು. ಕಕ್ಕೆಪದವು ಪಂಡ ಕಂಬಳಗ್ ಬಾರಿ ಫೇಮಸ್. ಕಕ್ಕೆಪದಡು ಬತ್ತನಾರು ದಿನೇಶರ್. ಅಂಚ ಕಂಬಳಡ್ ಬರವಣಿಗೆ ವಿಭಾಗಡ್ ಸೇವೆ ಸಲ್ಲಿಸೊಂದುಲ್ಲೇರು. ಬಲೆ ಅರಡ ಪಾತೆರ್ಕ ಅರಡ ಪಾತೆರ್ದು ಆರ್ನ ಕಂಬಳ ಕ್ಷೇತ್ರ ಅನುಭವ ತಿರನ್ ಬರ್ಕ. ನಮಸ್ಕಾರ ದಿನೇಶ್.
ನಮಸ್ತೆ. ಓಕೆ.
ಪನ್ಲೆ, ಎಂಚದ ಕಂಬಳ ಕ್ಷೇತ್ರಕ್ಕೆ ಬತ್ತಾರು, ಆಸಕ್ತಿ ಎಂಚ ಬತ್ತುಂಡು?
ಕಂಬಳದ ಆಸಕ್ತಿ ಪಂಡ ಎಂಕ್ಲ ಕಕ್ಕೆಪದವ್ರು ಕಂಬಳ ನಡ್ತೊಂದಿತ್ತು.
10 ವರ್ಷ ಆಂಡ?
10 ವರ್ಷ ಆಂಡ್. ರಾಮಾಂಜನೇಯ. ಯಾನ್ ಸುರುಕು ಕಂಬಳ ಬರ್ರೆ ಕಾರಣ ಪಂಡ ಎಂಕ್ಲ ರಾಮಾಂಜನೇಯ ಸಂಘ.
ರೈಟ್ ಉಳ್ಳ.
ಐಟ್ ಉಲ್ಲರ್, ಐಟ್ ಇತ್ತೆಲ ಉಲ್ಲ. ಯಾನ್ ಕಾರ್ಯದರ್ಶಿ ಅದು ಉಲ್ಲ. ಕಾರಣ ಪಂಡ ಎಂಕ್ಲ ಕಕ್ಕೆಪದ ಕಂಬಳ ಇಪ್ಪುನಗ ಬರವಣಿಗೆ ದುಂಬು ಬರೊಂದಿತ್ತಿನಾರೆ ಚೂರು ಅಸೌಖ್ಯದ ಕಾರಣ ಅದು ಬರ್ರೆ ಆಯ್ಜಿ. ಅಂಚ ಇಪ್ಪುನ ಒಂಜಿ ಬರೆಯರೆ ಜನ ಬೋಡಿತ್ತಿನ.
ಅರ್ಜೆಂಟ್.
ಎಮರ್ಜೆನ್ಸಿ. ಯಾನ್ ಐಕ್ ಸ್ನೇಹ ಕೂಟ ಪೂರ ಮಂತೊಂದಿತ್ತೆ ಎಂಕ್ಲು ಕಕ್ಕೆಪದ ಕಂಬಳಡ್. ಅಪಗ ಯಾನೆ ಬರೆಯೊಂದಿತ್ತಿನ. ಅಪಗ ಪಂಡೆರ್ ಈರೊಂಜಿ ಬರೆಯರೆ ಜನ ಬೋಡು. ಅಂಚ ಇಪ್ಪುನಗ ಯಾನ್ ಆನಿ ಬರೆಯರೆ ಸೇರಿಯೆ. ಅಂಚ ಬರೆಯರೆ ಸೇರ್ನಾನೆ ರಾಜೀವ್ ಶೆಟ್ರು ಇತ್ತೆರ್. ರಾಜೀವ್ ಶೆಟ್ರು ಪಂಡೆರ್, ಕಂಬಳ ಪೂರ ಆತ ಬನ್ನಗ ಈ ನೆಕ್ಸ್ಟ್ ಕಂಬಳ ಬರೋಡು, ಎಲ್ಲಂಜಿನ ಕಂಬಳ ಬರೋಡು. ಬರೋಡು. ಯಾನ್ ಐಕ್ ಪಂಡೆ, ಕಂಬಳಕ್ಕೆ ಬರ್ಪುಜಿ ಬರೆಯರೆ, ಚೂರು ಕಷ್ಟ ಆಪುಂಡು ಎಂಕ್ ನಿದ್ರೆ ಪೂರ ಕಚೇರಿಡತ್ತೆ. ಎಕ್ ಪಂಡೆರ್, ದಾಲ ಆಪುಜಿ, ಯಾನುಲ್ಲೆ ಬಲ ಪಂಡೆರ್. ಅಂಚ ಪಂಡ ನೆಕ್ಸ್ಟ್ ಮೂಡಬಿದ್ರೆಡ್ ತರಬೇತಿದ ಕಂಬಳ ಇತ್ತುಂಡು. ಐಕ್ ರಂಜಾಳ ಕರಿಯ ಸುರೇಶ್ ಪೂಜಾರ್ಲ ಅಪಗ ತೀರ್ಪುಗಾರ ಸಂಚಾಲಕರೆರ್. ಆರ್ ಎಂಕ್ ಕಾಲ್ ಮಂತೆರ್, ಇಂಚ ಇಂಚ ಇರ್ ತರಬೇತಿದ ಕಂಬಳ ಉಂಡು, ಇರ್ ಬರೋಡು. ಅಂಚ ಆದಿಪ್ಪುನ ಆನಿರ್ದ್ ಬೊಕ್ಕ ಎನ್ನ ಕಂಬಳದ ಪಯಣ ಆನಿರ್ದ್ ಬೊಕ್ಕ ಶುರು ಆಂಡ್. ಎನ್ನ ಅವೇ ಮೂಲ ಕಾರಣ ಕಂಬಳ ಕ್ಷೇತ್ರ ಬರ್ರೆ ರಾಜೀವ್ ಶೆಟ್ರು ಎಡ್ತುದಾರ್.
ಈರ್ನ ಬೇಲೆ ದಾದ ಕಂಬಳಡ್ ಪಂಡ ಬರವಣಿಗೆ ಪಂಡ ದಾಯ್ತು ಪೂರ ಬರೆಯರೆ ಇಪ್ಪುಂಡು?
ಬರವಣಿಗೆ ಪಂಡ ಸುರುಕು
ಕಂಬಳ ಸ್ಟಾರ್ಟ್ ಆಗಿ ಕೂಡಲೇ ಇರ್ದೆ ಪನ್ಪುನಂಡ ದಾದ ಪೂರ ಬರೆಯರೆ ಇಪ್ಪುಂಡು?
ಎಂಕ್ಲೆ ಕಂಬಳ ಸ್ಟಾರ್ಟ್ ಆನಗ ಸುರುಕು ಬರ್ಪುನಕ್ಲೆ ಎಂಕ್ಲೆ. ಪಂಡ ಏರು ಜಪ್ಪುಡು ಎಂಕ್ಲೆ ಫಸ್ಟ್. ಅಲ್ಪರ್ದ್ ಬರ ಸ್ಟಾರ್ಟ್ ಆಪುಂಡು ಫಸ್ಟ್. ಯಾನೆ ಬರೆಪುನ ಸುರುಕು ಏರು ಜಪ್ಪುನಗ ದಣ್ಣಕ್ಲ ಪುದಾರ್ ಏತ್ ಟೋಟಲ್ ಏತ್ ಜೊತೆ ಉಂಡು ಪೂರ ಬರೆಯೋಡು ಅಂಚ.
ಅಲ್ಪಡ್ದು ಬುಕ್ಕ ದಾದ ಪೂರ ಬರೆಯರು?
ಐರ್ದ ಬೊಕ್ಕ ನೆಕ್ಸ್ಟ್ ಚಾನ್ಸ್ ಆಪುಂಡು.
ಚಾನ್ಸ್ ಆಪುಂಡು.
ಐರ್ದ ಬೊಕ್ಕ ಟೈಮಿಂಗ್ಸ್ ಬರೆಯರೆ ಉಪ್ಪುಂಡು. ನೆಕ್ಸ್ಟ್ ಇತ್ತೆ 3 ವರ್ಷದಿಂಚ ನಮ್ಮ ಕಂಪ್ಯೂಟರ್ ಇಂಪ್ಲಿಮೆಂಟ್ ಆತುಂಡು. ತುಂಬ ಪಂಡ ಸಾಲು ಕೈಟೆ ಮ್ಯಾನುವಲ್ ಅದು ಬರೆಯೋಡಿತ್ತು. ಲೈಕ್ ಮ್ಯಾನುವಲ್ ಆದ್ ಟೈಮಿಂಗ್ಸ್ ಪೂರ ಪಾಡೊಂದಿತ್ತೆರ್. ಐನ್ ನೋಟ್ ಮಂತ್ ಏರಿಯಾ ತೀರ್ಪು ಇತ್ತೆರ್. ಅಕ್ಲೆ ನೋಟ್ ಮಂತ್ ಕೊರ್ಪೆದೆರ್, ಯಾನ್ ಐನ್ ಫುಲ್ ಬರೆಯೋಡಿತ್ತು. ಅಪ ಮಸ್ತ್ ಒಂಜಿ ನಾಯರ್ದ ಎಲ್ಲೆಟ್ ನಮ್ಮ ಬೆದ್ರ ಕಂಬಳ 160 ಜೊತೆ ಇತ್ತು.
ಐನ ಬರೆತಾರೆ?
ಐನ ಬರುತ್ತೆ ಅಂಚ.
ಏತ್ ವರ್ಷ ಹಿಡ್ದಿರಿ ಕೂಟಾಡು ಉಳ್ಳಾರ?
ಯಾನ್ 2021ಗು ಕಮಲ ಕ್ಷೇತ್ರ ಜಾಯ್ನ್ ಆತ.
ಪಂಡರ್ ಇತ್ತೆ ಆಂಡ್ ಸಾಲ್ ಪೂರ ಆಂಡ್ ಬೊಕ್ಕ ಪದ್ನಾಜೆಗ್ ಬತ್ತುಂಡು ಅಲ್ಪಲ ಇರಿಗೆ ಪೂರ ಬರೆಯರು?
ಅಲ್ಪಲ ಪೂರ ಬರಡು. ಫಸ್ಟ್ ಪಂಡ it seeding ಪೂರ ದಿಯರುಂಡು. ಪಂಡ ಕರಿನ ಕಂಬಳದ ಫಸ್ಟ್ ಬೊಕ್ಕ ಸೆಕೆಂಡ್ ಮೆಡ್ಲ್ ಐನ್ ಅಕ್ಲೆ ಸೀಡಿಂಗ್ ದಿಯೋಡು. ಒಂಜಿ ಒಂಜೆಕ್ ದಿಂಡ 16 ಗ್ ಸೆಕೆಂಡ್ ಮೆಡ್ಲ್ ದಿಯೋಡು. ಅರ್ದೊಕ್ಕ ಎ ಬಿ ಪೂರ ಮಲ್ಪರುಂಡು. ಎ ಬಿ ಎ ಬಿ ತಿಂಡ ಒಂಜಿ ಮಿತ್ತ ರೌಂಡ್ ತಿರ್ತ ರೌಂಡ್ ಸೀಡಿಂಗ್ ಮಲ್ಪೊಡು.
ಒಂಜೇ ಈಗ ಬೂರ್ರ ಬಲ್ಲಿ.
ಒಂಜೆಕ್ ಬುರ್ರ ಬಲ್ಲಿ ಅಕ್ಲೆ ಅಕ್ಲೆಗ್ ಸಾಲು ಬುರ್ರ ಬಲ್ಲಿ ಪಂಡದು.
ಪದ್ನಾಜ್ ಬಿಟ್ಟು ಬುರ್ರ ಬಲ್ಲಿ ಬೊಕ್ಕ ಬೂರುಂಡು.
ಹಾ, ಇದಕ್ಕ ಪೂರ್ಣ ಇದಕ್ಕ ಪಡ್ರೆ ಅಂಚ.
ಅಂಚ.
ಸೀಡಿಂಗ್ ಪೂರ ಮಲ್ಪರುಂಡು. ಆ ಕೆಲಸ ಪೂರ ಎಂಕ್ಲು ಮಂತೊಂದು.
ಅದಕ್ಕೆ ಪ್ರತಿ ಸಾಲ ಆಯ್ಬೊಕ್ಕ ರಿಸಲ್ಟ್ ನೋಟ್ ಮಲ್ಪೆರುಂಡು, ಅವು ಪೂರ ಏರ್ ಮಲ್ಪೆರ್ ಇತ್ತೆ ಓ ಪಾಸ್ ಆಂಡ್ ಪಂದ್?
ರಿಸಲ್ಟ್ ಪಂಡ ಇತ್ತೆ ಎಂಕ್ಲೆಟ್ ವಿಲಾಸ್ ಉಲ್ಲೇರ್.
ಅತ್ ಅವು ಇತ್ತೆಲ್ಲ ಮ್ಯಾನುವಲ್ ಮಲ್ಪರ ಅತ್ತ ಕಂಪ್ಯೂಟರೈಸ್ಡ್ ಆತುಂಡ?
ಇತ್ತೆ ಫಸ್ಟ್ ಗ್ ಐನ್ ಮ್ಯಾನುವಲ್ ಅದು ಮಂತೊಂದುಲ್ಲ, ನೆಕ್ಸ್ಟ್ ಕಂಪ್ಯೂಟರ್ ಗೆ ಆಡ್ ಮಲ್ಪ.
ಆಡ್ ಮಲ್ಪರ.
ಓ ಸೇ ಪಾಸ್ ಆತನ ಇನ್ನು ನೆಕ್ಸ್ಟ್ ಕಂಪ್ಯೂಟರ್.
ಸೆಮಿ ಫೈನಲ್ the ಸಾಲು ಇತ್ತೆ ಕ್ವಾರ್ಟರ್ ಫೈನಲ್ ಸಾಲ್ ಲೆತ್ ಪಂಡ್ರ ಪೂರ ಕೊರ್ಪರತೆ, ಅವು ಪೂರ ಈರೆ ಬರಪುನ ನಾವೀರ ಬರಪುನ?
ಅವು ಪೂರ ಯಾನ್ ಬರೆಯೋದಿಲ್ಲ ಅಂಚ. ಅಕ್ಲ್ನ ಪಂಡ ಒಂಜಿ ಸೆಮಿಕ್ ಬತ್ತನಕ್ಲ್ನ ಪುದರ್ ಕರೆತ್ತ ಕರೆತ್ತ ಚೀಟ್ ಬಾರ್ದ ಐನ್ ಬರೆಯೋಡು. ಬೊಕ್ಕ ಅಕ್ಲ್ನ ಏರ್ ಗಿಡತ್ತೊಂದುಲ್ಲೆರ್ ಪಂಡ ಸೆಮಿಟ್ ಸೆಮಿ ಅಕ್ಲ ಗಿಡಪುನಕ್ಲ್ನ ಪುದರ್ ಪುದರ್ ಪೂರ ಬರೆಯೋಡು. ಐನ್ ಪೂರ ಯಾನ್ ಮಂತೊಂದುಲ್ಲ.
ಇನ್ಫಾರ್ಮೇಶನ್ ಟೀಮ್ ದಕ್ಲ ಕೇನ್ಪರ್ ಹೊರೊರ ಗೊತ್ತಿಪ್ಪುಂಡು.
ಹೊರೊರ ಗೊತ್ತಿಪ್ಪುಂಡು.
Change ಪನ್ಪೆರ್.
ಚೇಂಜ್ ಇತ್ತಂಡ ಅಕ್ಲ ಪನ್ಪೆರ್.
ಅಂಚ ಬೊಕ್ಕ ಇತ್ತೆ ರೀಸೆಂಟ್ ಆದ್ ಈ ಸರ್ತಿದ ಕಂಬಳಡ್ ಇತ್ತೆ ಫೈನಲ್ ಎರ್ಲನ ಪುದರ್ಲ ಪನ್ ಪಂಡ್ರ ಸ್ಟಾರ್ಟ್ ಮಲ್ತಾರ್. ಪನ್ಪೆ ಪನ್ನೊಂದುಲ್ಲೆರ್. ಐನ್ಲ ಈರೆ ಬರ?
ಐಲ್ನ ಮೆನ್ಷನ್ ಕೆಲವುದ ಪುದರ್ ಗೊತ್ತಿಪ್ಪುಂಡು. ಇತ್ತೆ ಒಂಜಿ ಮೂಜಿ ನಾಲ್ ವರ್ಷ ಆಂಡ್.
ಆಂಡ ಅವು ಇತ್ತೆ ಕೆಲವು
ಕೆಲವುದ ಇತ್ತೆ ನಮ್ಮ ಅಡ್ಡಪಲೈಡ್ ಬೋಳಾರ ಬರೊಂದುಂಡು, ನಾರಾವಿ ಬರೊಂದುಂಡು.
ಪೂರ ಫಿಕ್ಸ್ ಅವೇ ಇರ್ಲಿ.
ಬೊಕ್ಕ ಬಲ್ಲದ ಮಲ್ಲಟಿ ನಂದಳಿಕೆ ಅವು ಪೂರ ಅಂಡ ಅವು ಫಿಕ್ಸ್ ಆದಿಪ್ಪುಂಡು, ಅವೇ ಏರು ಪಂಡುದು. ಅಂಚ ಅವು ಪೂರ ಗೊತ್ತಿಪ್ಪುಂಡು. ಕೆಲವುದ ಹೊಸ ಹೊಸ ನೆಕ್ ಬತ್ತನಾಗ ಚೂರು ನೋಟ್ ಮಾತಾಡಪ್ಪುಂಡು.
ಸೆಮಿ ಫೈನಲ್ ಸಾಲಂಡ್ ಫೈನಲ್ ಸಾಲಂಡ್ ಅಪ್ಪಗ ಪೂರ ಡಾಕ್ಯುಮೆಂಟೇಶನ್ ಎಂಚ ಇಪ್ಪುಂಡು ಪಂಡ ಫೈನಲ್ ಪೂರ ಆಯ್ಬೊಕ್ಕ ಡಾಕ್ಯುಮೆಂಟೇಶನ್ ಮಲ್ಪೆರುಂಡ?
ಫೈನಲ್ ಪಂಡ ಫೈನಲ್ ಲಿಸ್ಟ್ ಒಂಜಿ ಬೇತೆನೆ ಉಂಡು. ಐಕ್ ಬೇತೆನೆ ಬರೆಯೋಡು. ಫಸ್ಟ್ ಸೆಕೆಂಡ್ ಉಂಡು. ಐಟ್ ಪಿರ ಗಿಡವನಕ್ಲೆ ಏರು ಪುದರ್.
ಇತ್ತೆ ಮಾದ ಬುಡ್ಬಾಗ್ಲ ಪುದರ್ಲ ಪನ್ನೊಂದುಲ್ಲ.
ಹಾ, ಇತ್ತೆ ಅವಲ ಮೆನ್ಷನ್ ಆತುಂಡು. ಐನ್ಲ ಇತ್ತೆ ಮೆನ್ಷನ್ ಮನ್ಪೊಡು ಆಪುಂಡು. ಮಾಧವರ ಕ್ಲಿಯರ್ ರಡ್ಡ್ ಜೊತೆ ರಡ್ಡ್ ಜನ ಒಂಜಿ ವಿಭಾಗದ ರಡ್ಡ್ ಜನ ಪುದರ್ ಬರೆಯೋಡು ಆಪುಂಡು ಅಂಚ.
ಅಂಚ ಇತ್ತೆ ಒಂಜಿ ಕಂಬಳಡ್ ಪೂರ ಇತ್ ಪೂರ ಬರೆ ಉಂಡು ಪತೆ, ಐನ್ ಓಲನ ಸ್ಟೋರ್ ಮಲ್ಪುನ ಪಂಡ ಪೂರ ಪೇಪರ್ನ್ ಫೈಲ್ಡ್ ಪಾಲ್ದ ದೀಪುನ ಅಂಚ ಮೀನಿ ಉಂಟಾ?
ಅಂಚ ಪಂಡ ಇತ್ತೆ ಸದ್ಯಕ್ಕೂ ಎನ್ನ ಸೀನಿಯಾರಿಟಿ ಆದ್ ಸಂಕಪ್ಪ ಶೆಟ್ಟಿ ನಗರಿ ಉಲ್ಲೇರ್.
ಬಾರಿ ಸೀನಿಯರ್.
ಆಯ್ನ ಆಯ್ನ ಪೂರ ಇತ್ತೆ ಆರ್ ಮಲ್ತೊಂದುಲ್ಲೆರ್.
ಒಂಜಿ ಕಂಬಳದ ಪೂರ ಒಂಜಿ ಫೈಲ್ಡ್ ಪಾಡ್ ದೀಪರ್.
ಪೂರ ಫೈಲ್ ಆರ್ ಸೇವ್ ಮಲ್ತೊಂದು ಇಲ್ಲಲ್ಲ ಫೈಲ್ ಮಂತ್ ದೀಪೆರ್. ಆರ್ನ ಇಲ್ಲ.
ಮುಲ್ಪ ಪತೊಂದು ಹೋಪೆರ ಐನ್ ಪೂರ?
ಪೂರ ಪತೊಂದು ಹೋಪೆರ್. ಅವು ಆರ್ನ ಇಲ್ಲಲ್ಲ ಇಪ್ಪುಂಡು ಸೇವ್.
ಐನ್ ಪತೊಂದು ಈತ್ ಮಲ್ಲ ಪೇಪರ್.
ಈತ್ ಮಲ್ಲ ಅಟ್ಟಿ ಇಪ್ಪುಂಡು.
ಐನ ಆರ್ನ ಇಲ್ಲ ಇಪ್ಪುಂಡು.
ಆರ್ನ ಇಲ್ಲಲ್ಲ ಸೇವ್ ಮಲ್ತ್ ಇಪ್ಪೆರ್.
ಪಂಡ ಇತ್ತೆ ಪುತ್ತೂರ್ದ ಕಂಬಳ ಪಂಡ ಪುತ್ತೂರ್ದ ಕಂಬಳದ ಇಪ್ಪುಜಿ ಅವು.
ಅಜ್ಜಿ ಪುತ್ತೂರ್ದ ಅಜ್ಜಿ, ಅವು ಪೂರ ಸಂಕಪ್ಪ ಶೆಟ್ರ್ ಡಾಕ್ಯುಮೆಂಟ್ ಪೂರ ಆರ್ ದುಂಬುರ್ದಿಂಚ ಐನೆ ಮಲ್ತೇವೆ, ದುಂಬುರ್ದನೆ ಉಂಡು.
ಡಾಕ್ಯುಮೆಂಟ್.
ಪೂರ ಸೇವ್ ಮಲ್ಪುನ ಪೂರ ಆರ್ ಮಲ್ತೊಂದುಲ್ಲೆರ್.
ಕೂಟಕ್ಕೆ ಬತ್ತಿಪ್ಪುನಗ ಮುಲ್ಪ ತೀರ್ಪುಗಾರರ ಸಹಕಾರ ಪೂರ ಎಂಚ ಇತ್ತುಂಡು? ಬೊಕ ನಗ್ರಿ ಸಂಕಪ್ಪ ಶೆಟ್ರ್ ಆರ್ಲ ಒಂಜಿ ಹಿರಿಯರು, ಅಕ್ಲೆನ ಪೂರ ಸಹಕಾರ ಎಂಚ ಇತ್ತುಂಡು?
ಸುರುಕಾದ್ ಯಾನ್ ಬನ್ನಗ ತೀರ್ಪು ಹಿರಿಯರ ಆದಿತ್ತಿನ ನಗ್ರಿ ಸಂಕಪ್ಪ ಶೆಟ್ರು, ಆಯ್ರ್ದ್ ಬೊಕ್ಕ ಶ್ರೀಧರಾಚಾರಿ ಸಾನೂರ್ ಇತ್ತೆರ್. ಯಾನ್ ಬನ್ನಗ ಅಕ್ಲ್ ರಡ್ಡ್ ಜನ ಬರವಣಿಗೆ ಇತ್ತೆರ್. ಅದಕ್ಕೆ ನೆಕ್ಸ್ಟ್ ಯಾನ್ ಬತ್ತೆ. ಅಪಗ ಬನ್ನಗ ಎಂಕ್ ಎಡ್ಡೆ ಸಹಕಾರ ಕೊಡ್ತೇರು ಶ್ರೀಧರಾಚಾರ್ಲು, ಅಂಚನೆ ನಗ್ರಿ ಹಿರಿಯ ಹಿರಿಯ ಸಂಕಪ್ಪ ಶೆಟ್ರು. ಅದಕ್ಕ ತೀರ್ಪುಗಾರ ವಿಭಾಗಡ್ ಪೂರ ಜನ ಕಡಂಬೇರು ರಾಜು ಶೆಟ್ಟಿ, ರಾಜು ಸುಧಾಕರ ಶೆಟ್ಟಿ ಮುಗಿರೋಡಿ, ಬೊಕ್ಕ ವಿದ್ಯಾಧರ ಜೈನ್ರು, ನಮ್ಮ ರವೀಂದ್ರ ಕುಮಾರ್ ಕುಕ್ಕಂದೂರು, ಸತೀಶ್ ಸುಷ್ಮಾರ್, ಸುದೀಪ್ ಹೆಗ್ಡೆ, ಟೋಟಲಿ ವಿಜಯನ್ನೇ, ಟೋಟಲಿ ಪೂರ ತೀರ್ಪುಗಾರರಿಗೆ ಎಡ್ಡೆ ಸಹಕಾರ ಕೊಡ್ತೇವೆ.
ಪಂಡ ಒಂಜಿ ತಾಳಮೇಳ ಬೋಡತೆ ನಿಖಿಲ್ನ ಬೊಕ ಅಕ್ಲ್ನ ತಾಳಮೇಳ ಇಜ್ಜಂದೆ.
ಅಂದ್ ಅವು ಇಜ್ಜಂದೆ ಆಪುಜಿ. ಕೋಆರ್ಡಿನೇಷನ್ ಬಾರಿ.
ಈಗ ಕಂಬಳದ ಹಿನ್ನೆಲೆ ದಾಯ್ತಲ್ಲ ಐತ ಬಗ್ಗೆ
ಕಂಬಳ ಎಲ್ಲ ಪಂಡ ಎಂಕ್ಲ ಇಲ್ಲಲ್ದ ದುಂಬು ಪೊಪ್ಪ ಕಂಬಳ ಪೋಂದಿತ್ತೆರ್. ಎಂಕ್ಲ ಕಕ್ಕೆ ಪದ ಪುಣ್ಕಾರಿ ಅಕ್ಲ್ನ ಏರು ಇತ್ತುಂಡು.
ಜೈ ತುಳುನಾಡು ಕಕ್ಕೆ.
ಜೈ ತುಳುನಾಡು ಅಕ್ಲ್ನ ಅಜ್ಜೆರ್ನ ಅಜ್ಜೆರ್ ಕಂಬಳ ಪೋಂದಿಪ್ಪುನಗ ಎನ್ನ ಪೊಪ್ಪ ಪೂರ ಪೋಂದಿತ್ತೆರ್. ಅಪ್ಪ ಎಂಕ್ಲ ಎಲ್ಯೆಡ್ ಕಂಬಳ ಪೋಂದಿತ್ತ.
ಇರ್ಲ ಪೋಂದಿತ್ತ.
ಯಾನ್ಲ ಕಂಬಳ ಪೋಂದಿತ್ತೆ ಎಲ್ಯೆಡ್. ಎಡ್ದ್ ಬೊಕ್ಕ ಇಂಚನೆ ಎಂಕ್ಲ ಕಕ್ಕೆ ಪದವೆ ಕಕ್ಕೆ ಪದವು ಸತ್ಯಧರ್ಮ ಜೋಡುಕರಮ್ಮ. ಎಡ್ದ್ ಬೊಕ್ಕ ಕಂಬಳದ ಚೂರು ಮರ್ಲು ಜಾಸ್ತಿ ಯಾನ್. ಅಂಚ ಅಂದ್ ಆಯಿನ ಬೊಕ್ಕ ತೀರ್ಪುಗಾರರಾದ್ ಇತ್ತೆ ಬರೊಂದುಲ್ಲೆ.
ಮಾತ ಕಂಬಳಗಳ ಪೋಡಾಪುಂಡು.
ಪೂರ ಕಂಬಳಗಳ ಪೋದು ಸುಧಾರಿಕೆ ಮನ್ಪೊಡಾಪುಂಡು.
ನಿಕಲ್ನ ಕಕ್ಕೆ ಪದವದ ಬಗ್ಗೆ ಪನ್ಪುಂಡ ಬಾರಿ ಒಂಜಿ ಕಂಬಳ ಕ್ಷೇತ್ರ ಪುದರ್ ಮಲ್ತನ ಊರು. ಇತ್ತೆಲ್ಲ ನಾಯರದ ಮಲ್ಲ ವಿಭಾಗಡ್ ಪೋಯಿ ಸರ್ತಿ ನಾಯರದ ಎಲ್ಲೆ ವಿಭಾಗಡ್ ಪುಣ್ಕೆದಡಿ, ಈ ಸರ್ತಿ ಪೆರಂಗಾಲ್ದಗ್ಲು ಮಲ್ಲ ವಿಭಾಗಡ್ ಪುದರ್ ಮಲ್ತೊಂದುಲ್ಲೆರ್. ಐತ ಬಗ್ಗೆ ಪಾತೆರ.
ಎಂಕಲ್ನ ಕಕ್ಕೆ ಪದವು ಪುಣ್ಕೆದಡಿ ಪಂಡ ಬಾರಿ ದುಂಬು ಮನೆತನದಲ್ಲಿ ಐಟ್ ಬಾರಿ ಪಿರಾಕ್ರದ್ ಇಲ್ಲ ಎರು ಕಟ್ಟುನಕುಲು. ಅಕುಲು ಕಕ್ಕೆ ಪದವು ಅಣ್ಣು ಭಂಡಾರ್ಲು, ಶಿವಪ್ಪ ಭಂಡಾರ್ಲು, ಬೊಕ್ಕ ರಾಮಯ್ಯ ಭಂಡಾರ್ಲು, ವಿಠಲ್ ಭಂಡಾರ್ಲು, ಇತ್ತೆ ಅಕ್ಲ್ನ ಜೋಕುಲು ಸನತ್ ಭಂಡಾರಿ, ತುಷಾರ್ ಭಂಡಾರಿ, ಅಂಚ ಜೈ ತುಳುನಾಡು ಅಕ್ಲೊಂಜಿ ಟೀಮ್ ಕಟ್ಟುದು ಇತ್ತೆಲ ಬಾರಿ ತಲೆಮಾರುದಿಂಚ ಏರು ಕಟ್ಟೊಂದುಲ್ಲೆರ್. ಅಂಚನೆ ಕಕ್ಕೆ ಪದವು ಪೆರಂಗಾಲ್ ತನಿಯಪ್ಪ ಗೌಡ್ರು ಇತ್ತೆ ಎಡ್ಡೆ ಪುದರ್ಡ್ ಮೆಡ್ಲ್ ಮಾರ್ ಕಟ್ಟೊಂದುಲ್ಲೆರ್. ಅಂಚನೆ ಕಕ್ಕೆ ಪದವು ಜಯಶೆಟ್ರು. ಕಕ್ಕೆ ಪದವು ಪಂಡಂಡ ಅದು ಕಂಬಳದ ಕಾರ್ಖಾನೆ ಅಂದ್ ಒಂಜಿ ಪುದರ್. ಕಕ್ಕೆ ಏಳೆನ್ಮ ಸುಮಾರು ಟೀಮ್ ಉಂಡು.
ಇತ್ತೆಲ್ಲ ಒಂಜಿ ಏಳೆಲ್ಮ ಟೀಮ್ ಕಕ್ಕೆ ಪದವು.
ಕಕ್ಕೆ ಪದವು ಕಕ್ಯ, ಕಕ್ಕೆ ಪದವು, ಕಕ್ಕೆ ಪದವು ಅಂತರ ಉಂಡು, ಕಕ್ಕೆ ಪದವು ಕಲೆತ್ತಿಯಾರ್ ಉಂಡು.
ಇತ್ತೆ ಅಂಚಿ ಸರಿ ಕಕ್ಕೆ ಪದವು ಹೈಯೆಸ್ಟ್ ಎರು ಉಂಟು. ಕಕ್ಕೆ ಪದವು ಕಂಬಳ ಸ್ಟಾರ್ಟ್ ಆಯಿ ಬೊಕ್ಕ ಅಂತೂ ಮಸ್ತ್ ಎರು ಎರು ಕಟ್ಟೊಂದು.
ಕಂಬಳನ್ ಕ್ಲೋಸರ್ ತೂವೊಂದು ಬರೋಲ್ಲ ಇರ್ ಪಂಡ ತೀರ್ಪುಗಾರನ ನೆಟ್ ಕಂಬಳಡ್ ಮಸ್ತ್ ಸುಧಾರಣೆ ಪೂರ ಆವೊಂದುಂಡು. ಆಂಡಲ ಕೆಲವರು ಪನ್ಪೆರ್ ಲೇಟ್ ಆವೊಂದುಂಡು ಪಂದ್. ಐತ ಬಗ್ಗೆ ಇರ್ತದ ಪನ್ಪೆರ್?
ಕಂಬಳ ಪಂಡ ಕೆಲವೊಂದು ಲೇಟ್ ಆಪುಂಡು. ಅಂಚ ಪಂಡ ಕೆಲವೊಂದು ಸಾಲು ಟಫ್ ಇಪ್ಪುಂಡು.
ಫೈಟ್.
ಫೈಟ್ ಇಪ್ಪುಂಡು. ಇರ್ನ ಕ್ವಾರ್ಟರ್ 16 ಬೊಕ್ಕ ಬತ್ತಿ ಬೊಕ್ಕ ಟಫ್ ಸಾಲು ಇಪ್ಪುಂಡು. ಅಪಗ ದಾದಾಲ ಮಲ್ಪೆರೆ ಆಪುಜಿ, ಒತ್ತಡ ಜಾಸ್ತಿ ಇಪ್ಪುಂಡು. ಮಾತೆರ್ಲ ವಿನ್ ಆವೊಡು, ಒತ್ತಡ ಜಾಸ್ತಿ ಇಪ್ಪುಂಡು, ದಾಲ ಮಲ್ಪೆರೆ ಆಪುಜಿ. ಅಪಗ ಪ್ರತಿಯೊರ್ಲ ಸಪೋರ್ಟ್ ಕೊರ್ನ ಕಂಬಳ ಚೂರು ಬೇಗ ಮೈಪೊಲಿ ಅಂಚ.
ಇರು ಮೂಲತಃ ದಾದ ಉದ್ಯೋಗ?
ಕೃಷಿ ಉಲ್ಲೆ.
ಕಂಬಳ ಜನ ಕೃಷಿ ಮಲ್ತೊಂದು.
ಕೃಷಿ ಅಂತ ಉಲ್ಲೆ.
ಈರೆಗ್ ಮಿನಿ ಪಂಡ ಯಾನ್ಲ ಏರು ಕಟ್ಟೋಡಿ ಉಂಡು ಮನಿ ಇತ್ತ ಪೂರ ತೂನಗ.
ಎರು ಎರು ಕಟ್ಟುಡು ಆತ್ಮಲ್ಲ ಇನ್ವೆಸ್ಟ್ ದಾಲ ಇಜ್ಜ ಆತ್ಮಲ್ಲ. ಎರು ಕಟ್ಟುಡು ಇತ್ತೆ ಬಾರಿ ಖರ್ಚುಂಡು. ಪಂಡ ಒಂಜಿ ಎರು ಸಾಂಕೊಡಂಡ ಮಸ್ತ್ ಖರ್ಚುಂಡು. ಅದಕ್ಕೆ ಪಿರ ಕಂಬಳ ಪುಡಂಡ ಐಕ್ ಒಂಜಿ 10 ಜನ ಬೋಡಾಪುಂಡು. ಅಕ್ಲೆನ ಪಿರವುಡ್ದು ಅಕ್ಲೆನ ಖರ್ಚಿ ಅಂಚ ಇನ್ವೆಸ್ಟ್ ಮಸ್ತ್ ಬೋಡಾಪುಂಡು. ಇದು ಆತ್ ಮಲ್ಲ ಇನ್ವೆಸ್ಟ್ ದಾಲ ಇಜ್ಜಿ ನಮಕ್ ಅಂಚ.
ತೀರ್ಪುಗಾರರ ಬಗ್ಗೆ ಎರಡು ಪಾತ್ರ ಪನ್ಪಂಡ ಇರ್ತು ರಾಜು ಶೆಟ್ರು, ಗುಣಪಾಲ್ ಕಡಂಬೇರ್ ಅಕ್ಲ ಬಗ್ಗೆ ರಡ್ಡ್ ಪಾತ್ರ.
ಎತ್ತು ರಾಜೇಶ್ ರಾಜೀವ್ ಶೆಟ್ರು ಪಂಡ ಚತುರತೆ. ಅರ್ ಪಾತೆರ್ನ ಇಂಚಿನ ಒಂಜಿ ಏರೆಲ್ನ ಸಂದರ್ಭ ತಕ್ಕ ಸಮಯೋಚಿತ ಬಾರಿ ಮೌಲ್ಯಯುತವಾಯಿನ ಅಂಚಿನ ಪಾತೆರ ಪಾತೆರ್ಪೆರ್.
ಸಂದರ್ಭಕ್ಕೆ ತಕ್ಕ ಪಾತ್ರ.
ಪಂಡ ಒಂಜಿ ಬದುಕು ಒಯ್ಕಂಡ ಒಂಜಿ ಮೌಲ್ಯ ಇಪ್ಪುಂಡು ಆರ ಪಾತೆರ್ನೆಕ್ ಅಂಚ.
ಕಡಂಬೇರ್ನ ಬಗ್ಗೆ ವಿಜಯ್ ಕುಮಾರ್?
ಕಡಂಬೆರ್ಲ ಅಂಚನೆ ಬಾರಿ ಹಿರಿಯ ತೀರ್ಪುಗಾರರು. ಒಂಜಿ ಬುದ್ಧಿವಾದ ಪೂರ ಪಾತೆರ ಪೂರ ಪನ್ಪೆರ್. ಒರೊರ ಟಫ್ ಜೋರು ಮಲ್ಪೆರ್. ಲೈಟ್ ಒಂಜಿ ಮೌಲ್ಯ ಇಪ್ಪುಂಡು. ಏತ್ ಜೋರು ಮಲ್ತೆರ್ನಲ ಅಕ್ಲೆ ಒಂಜಿ ಐಟ್ ಮೌಲ್ಯ ಇಪ್ಪುಂಡು ಆ ಪಾತೆರ್ನೆಟ್.
ಈರೆಗ್ ಕೂಟಡ್ ಮೋಕೆದ ಏರು ಮಿನಿ ಅಂಚ ಮಿನಿ?
ನಂದಳಿಕೆ ಪಾಂಡು, ಬೋಳದ ಗೊತ್ತು ಬೊಳ್ಳೆ, ಬೊಕ್ಕ ತಾಟೆ ಅವು ಪೂರ ಅಂಚ ಪಂಡ.
ಆ ಸಾಲು ಪೂರ ತೂವೊಂದಿತ್ತಾರೆ?
ಸಾಲು ತೂವೊಂದಿತ್ತೆ ದುಂಬು.
ಆವಡ್ ದಿನೇಶರ್, ಇತ್ ಪೊರ್ತು ಪಾತೆರಿಯರ್. ಕಂಬಳ ಕ್ಷೇತ್ರಡ್ ಒಂಜಿ ಬರವಣಿಗೆ ವಿಭಾಗಡ್ ಸೇವೆ ಸಲ್ಲಿಸುವ ಬರೊಂದುಲ್ಲೆರ್. ಇರೆಗ್ ನಾನಾ ತಿಡ್ಡೆ ಆವಡ್. ಕಂಬಳ ಕ್ಷೇತ್ರಡ್ ಇರ್ನ ಸೇವೆ ನಾನಾ ದಿಪ್ಪಾಡ್. ಎಂಕ್ಲೆಡ ಪಾತೆರ್ನಗ ಮಸ್ತ್ thanks, ಧನ್ಯವಾದ.
ಧನ್ಯವಾದ, thank you.